ಬಂಧುಗಳೇ ನಮಸ್ಕಾರ. ಇವತ್ತಿನ ದಿನ ಇಲ್ಲಿ ಒಂದು ರೈತರು, ಆದರ್ಶ ರೈತರಾದಂಥ ಯಮನಪ್ಪ ಲಿಂಗರೆಡ್ಡಿ ಅವರು, ಬೆಳಗಾವಿ ಜಿಲ್ಲೆ ಒಂದು ಸವದತ್ತಿ ತಾಲೂಕಿನ ಒಂದು ಕೃಷಿಪರ ರೈತರು ಇವರು. ಇವರು ತಮ್ಮ ಹೊಲದಲ್ಲಿ ಬಾಳೆ ಬೆಳೆದಿದ್ದಾರೆ. ಅವರ ಮಾತಿನಿಂದ ಕೇಳೋಣ ಅವರು ಏನು ಹೇಳ್ತಾರೆ ಅಂತೇಳಿ. ಸರ, ತಮ್ಮ ಹೆಸರು?
ಯಮನಪ್ಪ.
ಯಮನಪ್ಪ ಲಿಂಗರೆಡ್ಡಿ ಅವರು. ಇದು ಬಾಳೆ ಬೆಳೆದಿರಿ. ಇದು ಯಾವ ಕಂಪ್ನಿ ಸರ ಬಾಳೆ ಇದು?
G9.
G9. ಇದು ಎಲ್ಲಿಂದ ತರಿಸಿರಿ?
ಕರಾಡ.
ಕರಾಡು. ಅದರ ನಂಬರ್ ಹೋಗ್ರಿ ತಮ್ಮ ಕಡೆ ಇದೆ.
ಕರಾಡ, ಹಾಂ.
ಹಾಂ, ಇದ್ರದ್ದು ಒಂದು ಎಕರೆ ಎಷ್ಟು ಎಕರೆ ಬೆಳೆದಿರಿ ತಾವು ಇದನ್ನು?
1 ಎಕರೆ.
1 ಎಕರೆ ಬೆಳೆದಿರಿ. 1 ಎಕರೆದಲ್ಲಿ ತಮ್ಮ ಖರ್ಚು ವೆಚ್ಚ ತೆಗೆದು ಎಷ್ಟು ಉಳಿತಾಯ ಆಗತ್ತೆ ತಮಗೆ?
ಅದು ರೇಟ್ ಬಂದ ನಂತರ.
ರೇಟ್ ಬಂದ ನಂತರ. ಈಗ 18-20 ರೂಪಾಯಿ ಇತ್ತಂದರೆ ತಮಗೆ ಒಂದು 4-5 ಲಕ್ಷ ಉಳಿತಾಯ ಆಗ್ತಿರ್ಬೇಕು.
ಒಳ್ಳೆ ರೇಟ್ ಐತ್ರಿ, ಈಗ 18 ರೂಪಾಯಿ ಐತಿ. 5 ಲಕ್ಷ ರೂಪಾಯಿ ಅಂತ ಉಳ್ತದೆ ಸರ್.
ಉಳಿತಾಯ ಆಗುತ್ತೆ.
1 ಲಕ್ಷ ರೂಪಾಯಿ ಖರ್ಚು ಆಕತ್ರಿ.
ಹೌದಾ? ಇದಕ್ಕೆ ಗೊಬ್ಬರ ಅದೇ ಯಾವ ಥರ ಹಾಕ್ತೀರಿ ತಾವು?
ಗೊಬ್ಬರ ಮೊದಲ ಎಲ್ಲ ನೇಗಿಲ ಹೊಡೆದ ಅದನ್ನು ಸ್ವಲ್ಪ ಖಾರ್ ಮಾಡ್ತೀವಿ.
ಹಾಂ, ಖಾರ್.
ಬಿಸಿಲು ತಿಂತತಿ.
ಓಕೆ.
ಬಿಸಿಲು ತಿಂದ ನಂತರ ಅದನ್ನ ಒಂದು 7-8ರಿಂದ ಟ್ರಿಪ್ ಗೊಬ್ಬರ ಹಾಕ್ತೀವಿ.
ಹಾಂ, 7 ಟ್ರಿಪ್ 1 ಎಕರೆಗೆ.
1 ಎಕರೆಗೆ.
ಯಾವುದು ಕೊಟ್ಟಿಗೆ ಗೊಬ್ಬರ?
ಆ ಕುಡಿ ಗೊಬ್ಬರ.
ಹಾಂ.
ಅದನ್ನ ಹಾಕಿದ ನಂತರ ಎಲ್ಲ ಹರಿದ ನಂತರ ರೀ, ಅದನ್ನೆಲ್ಲ ಹದ ಆದ ನಂತರ ಸಾಲ ಕೊರದ ಅಗಿ ಹಚ್ತೀವಿ.
ಹಾಂ. ಹಾಂ. ಅಗಿ ಹಚ್ತೀರಿ.
ಅಗಿ ಹಚ್ಚಿದ ನಂತರ ಅವು ಡ್ರಿಪ್ ಮಾಡ್ಬೇಕ್ರಿ.
ಡ್ರಿಪ್ ಮಾಡ್ತೀರಿ.
ಮತ್ತು ಸರಿಯಾಗಿ ಒಂದು 3 ತಿಂಗಳು ಮೇಂಟೈನ್ ಮಾಡ್ಬೇಕು.
3 ತಿಂಗಳು ಮೇಂಟೆನೆನ್ಸ್.
ಮೇಂಟೈನ್ ಅದು.
ಹಾಂ ಹಾಂ.
ಅದ ಒಂದು ಸ್ವಲ್ಪ ಅದು ಏನು ಎಣ್ಣೆ ಹೊಡಿಬೇಕು, ಅಗಿ ಹೆಂಗ ಆತಿ ಸ್ವಲ್ಪ ನೋಡ್ಬೇಕ್ರಿ. ಅಗಿ ಸುಳಿ ಬಿಡಾದತ್ತೋ ಇಲ್ಲೋ, ಒಂದು 3 ತಿಂಗಳು ಭಾಳ ಮೇಂಟೈನ್.
ಇದು ಯಾವ ಥರ ನಿಮ್ಗೆ ಎಣ್ಣೆ ಹೊಡಿಬೇಕು, ಯಾವ ಥರ ಗೊಬ್ಬರ ಹಾಕಬೇಕು, ಸರ್ಕಾರಿ ಗೊಬ್ಬರ ಎಲ್ಲ ಹೇಳ್ತಾರೆ, ಮಾಹಿತಿ ಹೇಳ್ತಾರೆ ಅವರು.
ಅವರು ಹೇಳ್ತಾರೆ, ನಾವು ಇಲ್ಲೂ
ನಿಮಗೆ ಗುರುತಿರ್ತೈತಿ, ಪ್ರತಿ ವರ್ಷ ಮಾಡಿರ್ತೀರಿ ತಾವು.
ಪ್ರತಿ ವರ್ಷ ಮಾಡಿ ನಮ್ಗೆ ಗುರುತದ್ರಿ. ಅಲ್ಲಿ ಹೋಗಿ ನಾವು ಅಗ್ರೋ ಅಂಗಡಿಗೆ ಹೋಗಿ ತೊಗೊಂಬರ್ತೀವಿ ರೀ. ಯಾವ್ದು ಔಷಧ ಏನು ಹಾಕ್ಬೇಕು, ಈ ಒಂದನೇ ಡೋಸ್ ಏನು ಹೊಡಿಬೇಕು ಎಣ್ಣೆ ರೀ, ಎರಡನೇ ಡೋಸ್ ಏನು ಎಣ್ಣೆ ಹೊಡಿಬೇಕು, ಅದು ಮೆಲ್ಸಿಂಗ್ ಮಾಡೋದ್ರಿ, ಮೆಲ್ಸಿಂಗ್ ಮಾಡಬೇಕು. ಅದು 3 ತಿಂಗಳ ತನಕ ಅಗಿ ಮೇಂಟೈನ್ ನೀರು ಹಾಕ್ಬೇಕು.
ಹಾಂ, ನೀರು ಹಾಸ್ಬೇಕು, ಸರಿಯಾಗಿ ನೀರು ಹಾಸ್ಬೇಕು ಅದಕ್ಕೆ. ಈಗ ತಾವು ಡ್ರಿಪ್ ಮಾಡಿರಿ, ಅದಕ್ಕೆ ಡ್ರಿಪ್ ಮಾಡಿರಿ.
1 ತಾಸು ಬಿಡ್ಬೇಕು, 2 ತಾಸು ಬಿಡ್ಬೇಕು. ಅತಿ ಹೆಚ್ಚು ನೀರಾದ್ರೂ ಅಗಿ ಫೇಲ್ ಆಕತ್ತೆ.
ಹಾಂ ಹೋ.
ಅದಕ್ಕೆ ಏನು ಮಾಡಿದ್ರಿ, ಅದನ್ನ ಒಂದ್ ಸ್ವಲ್ಪ ನಾವು ಮುಂದೆ 3 ತಿಂಗಳ ತನಕ ನೆತ್ ಮೇಂಟೈನ್ ಮಾಡ್ಬೇಕು.
ಮೇಂಟೈನ್ ಈಗ ಸ್ಟಾರ್ಟಿಂಗ್ 3 ತಿಂಗಳು ತಮಗೆ ಸ್ವಲ್ಪ ಶ್ರಮ ಆಗತ್ತೆ.
ನಾವು ಬಿಟ್ಬಿಟ್ಟು ನಾವು ಮನೆಗೆ ಹೋಗಿ ಕುಂತು ಅಲ್ಲಿ ಕುಂತು ಅಂದ್ರೆ ಅಗಿ ಹೆಚ್ಚು ನೀರು ಆತರ ಅಗಿ ಫೇಲ್ ಆಗಿಬಿಡ್ತದೆ.
ಆಗಲ್ಲ. ಹಾಂ, ಈಗ ಒಂದು ಎಕರೆಗೆ ತಮ್ಗೆ ಎಷ್ಟು ಖರ್ಚು ಆಗಿರ್ತೈತೆ ಇದು ಇದೆಲ್ಲ ಬೆಳಿಬೇಕಾದ್ರೆ? ಈ ಥರ ಒಂದು ಒಳ್ಳೆ ಥರ ಬೆಳೆದಿರ ತಾವೀಗ ಒಂದು ಗಡ ಈಗ ಏನಿದೆ ಇದು 30 ಕೆಜಿವರೆಗೆ ಬರುತ್ತೆ ಅಂತ ಹೇಳ್ತಾ ಇದ್ದೀರಿ.
ಹಾಂ, ಒಂದು 30 ಕೆಜಿ ತನಕ ಬರ್ಬೋದು.
ಹಾಂ, ಒಂದು ಎಕರೆಗೆ ಒಂದು 5 ಲಕ್ಷ ರೂಪಾಯಿ ತಮ್ಗೆ ಉಳಿತೈತೆ ಖರ್ಚು ಖರ್ಚು ತೆಗೆದು ಈಗಿನ ಒಂದು ರೇಟ್ನಲ್ಲಿ. ಒಂದು ಎಕರೆಗೆ ಎಷ್ಟು ಖರ್ಚಾಗತ್ತೆ ಇದು ತಮಗೆ?
ಒಂದು ಎಕರೆ ಕಮ್ಮಿ ಅಂದ್ರೆ 1 ಲಕ್ಷದ ಮ್ಯಾಲ ಬರ್ತದೆ.
1 ಲಕ್ಷ 1,20,000ವರೆಗೆ ತಮ್ಮ ಖರ್ಚಾಗತ್ತೆ ಅಷ್ಟೇ ಇದು.
ಹಾಂ, ನಾವು ಮನಿ ಒಳಗೆ ಮಾಡಾರ ಇರ್ತೀವಲ್ರಿ, ಒಂದ್ರಾಗ ಮುಗಿಬೋದು.
ಹೌದೌದು. ಹಾಂ ಹಾಂ.
ಅದ ಒಂದ್ ಸ್ವಲ್ಪ ಅಲ್ಲಿ ಎಲ್ಲ ಲೇಬರ್ ಅಂದ್ರೆ ಒಂದ್ ಸ್ವಲ್ಪ ಜಾಸ್ತಿ ಆಗ್ಬೋದು.
ಹಾಂ, ಇದು ತಾವು ಎಲ್ಲಿ ಕಳಿಸ್ತೀರಿ ಇದನ್ನು?
ಇದು ಬೆಳಗಾವ್.
ಬೆಳಗಾವಿ ಕಳಿಸ್ತೀರಿ. ಹಾಂ, ಬೆಳಗಾವಿ ಮಾರ್ಕೆಟ್ ಇದೆ. ಈಗ ಈಗ 20 ರೂಪಾಯಿ ಇದೆ ಈಗ.
ಈಗ 18, 19, 20 ತನಕ ಆಯ್ತು ಸರ್. ಈಗ 20 ಮಾರಿತಂದ್ರೆ 3 ಟನ್ ಬಂದ್ರೆ 60,000 ರೂಪಾಯಿ ಒಂದು ಗಾಡಿಗೆ ಆಕೈತ್ರಿ.
ಹಾಂ, ಒಂದು ಎಕರೆಗೆ ಒಂದು 4 ಲಕ್ಷ 5 ಲಕ್ಷ ರೂಪಾಯಿ ವರೆಗೆ ಉಳಿತಾಯ ಆಗುತ್ತೆ.
ಈಗಿನ ರೇಟ್ ಏಕ ಉಳಿದ್ರೆ ಒಂದು 5 ಲಕ್ಷ ರೂಪಾಯಿ ಆಗತ್ತೆ.
ಈಗ 18, ಒಂದು 20 ರೂಪಾಯಿ ಇದೆ ಈಗ.
ಈಗ ಒಂದು ಎಕರೆ ಐತ್ರಿ.
ಒಂದು ಎಕರೆಗೆ ಇದಾಗತ್ತೆ. ಅದ್ರಾಗ ನೀವು ಖರ್ಚು ವೆಚ್ಚ ತೆಗೆದು
ಖರ್ಚು ತೆಗೆದ್ರು ಒಂದು 4 ಲಕ್ಷ ರೂಪಾಯಿ ಉಳಿತಾಯ.
4 ಲಕ್ಷ ಉಳಿತಾಯ ಆಗತ್ತೆ ನಮಗೆ, ಅದು ಅಡ್ಡಿ ಇಲ್ಲ. ಮಿತ್ರರೇ, ಈಗ ತಾವು ನೋಡಿದ್ರಿ, ಈಗ ಒಂದು ಬೆಳೆಯನ್ನು ಬಾಳೆಯನ್ನು ಬೆಳೆದಿದ್ದಾರೆ, ಅದೇ ಉತ್ತಮ ರೀತಿಯಾಗಿ ಬೆಳೆದಿದ್ದಾರೆ. ತಾವು ಒಂದು ಸಮಯ ಸಿಕ್ಕಾಗ ಇಲ್ಲಿ ಯರಜರೆ ಗ್ರಾಮಕ್ಕೆ ಬಂದ ಕ್ಯಾರ ಇವರು ಯಮನಪ್ಪ ಲಿಂಗರೆಡ್ಡಿ ಅಂತೇಳಿ ಅವ್ರ ಹೆಸರು ಕೇಳಿದ್ರೆ ತಮಗೆ ಹೇಳ್ತಾರೆ. ಇವರು ಒಂದು ಕೃಷಿ ಆದರ್ಶವಾದಂಥ ರೈತರು. ಈ ಥರ ಒಂದು ಬಾಳೆಯನ್ನು ಬೆಳೀತಾ ಇದ್ದಾರೆ. ಇವರು ಒಂದು ಮಾದರಿ, ನಮ್ಮ ಒಂದು ರೈತರಿಗೆ ಒಂದು ಮಾದರಿ. ಒಂದು ಎಕರೆದಲ್ಲಿ ನಾವು ಯಾಕಂದರೆ ಕೋಟಿಯನ್ನು ಗಳಿಸ್ಬೋದು, ರೈತರು ಸಹ ಕೋಟಿಯನ್ನು ಗಳಿಸ್ಬೋದು, ಕೋಟಿಯಲ್ಲಿ ಮಾತಾಡ್ಬೋದು. ಈಗ ಅವರಿಗೆಲ್ಲ ಮಾರ್ಕೆಟಿಂಗ್ ಬಗ್ಗೆ ಮಾಹಿತಿ ಇದೆ, ಇದ್ರ ಬಗ್ಗೆ ಎಲ್ಲ ವಿಸ್ತಾರವಾಗಿ ಅವರಿಗೆ ಜ್ಞಾನ ಇದೆ. ತಮಗೆ ಅವರು ಮಾಹಿತಿಯನ್ನು ಕೊಡ್ತಾರೆ. ಅವ್ರ ನಂಬರು ಥರ ನಂಬರು ತಮ್ಮದು ಹೇಳ್ತೀರಾ ದಯಮಾಡಿ?
ನಂಬರ್ ಹೇಳ್ತೀನಿ ನೋಡ್ರಿ.
ಹಾಂ ಹಾಂ ನೋಡಿ, ಈ ಥರ ಒಂದು ಬೆಳೆದಿದ್ದಾರೆ. ನೀರಿದ್ದರೆ ತಾವು ಇದನ್ನು ಬೆಳಿಬೋದು. ಕಡಿಮೆ ನೀರಿದ್ದರೂ ಸಹ ಡ್ರಿಪ್ ಮಾಡಿ ಅವ್ರು ಬೆಳೆದಿದ್ದಾರೆ. ಇದೀಗ ಪೈಪ್ ಕೆಳಗಡೆ ಹಾಕಿರಲ್ಲ ಇದು ಈಗ?
ಇದು ಮೊದಲು ಸಾಲಾಗಿರ್ತದೆ.
ಮೊದಲು ಒಂದು 3 ತಿಂಗಳು ಸಾಲ ಆಗಿರುತ್ತೆ ತಮ್ಮದು.
3ರಿಂದ 4 ತಿಂಗಳು ಸಾಲಾಗಿರುತ್ತೆ.
ಹಾಂ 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 ಹಾಂ
ಸಾಲಾಗಿರ್ತದೆ. ಆ ನಂತರ ಇದನ್ನ ಬೋದ್ ಮಾಡ್ತೋಳ್ರಿ.
ಹಾಂ ಹಾಂ
ಬೋದ್ ಮಾಡಿದ ನಂತರ ತೆಳಗ್ ತಗೋತಾರೆ.
ಬೋದ್ ಮಾಡಿದ ನಂತರ ಇದನ್ನ ಪೈಪನ್ನು ಏನು ಮಾಡ್ತೀರಿ, ಕೆಳಗಡೆ ತಗೋತೀರಿ. ಅಲ್ಲಿ ಸೈಡ್ ಬಿಟ್ಟರೆ ಅದು ಜಾಸ್ತಿ ನೀರಾಗತ್ತೆ ಅದಕ್ಕೆ.
ಬೇರೆ ಮುಂದೆ ಸಂಗ್ರಹಣೆ ಇರ್ತಾರೆ.
ಹಾಂ ಹಾಂ ಅಡ್ಡಿ ಇಲ್ಲ ಸರ್. ನಮ್ಮ ಒಂದು ಕೇಳುಗರಿಗೆ ತಮ್ಮ ಒಂದು ಮೊಬೈಲ್ ನಂಬರ್ ಹೇಳಿ, ತಮ್ಮನ್ನು ಸಂಪರ್ಕಿಸಬಹುದಾದಂಥ ಒಂದು ನಂಬರ್ ಹೇಳಿ. ಸರ್ ಹೇಳಿ ತಮ್ಮ ನಂಬರು, ಸಂಪರ್ಕಿಸಬೇಕಾದಂಥ ನಂಬರು.
77.
66.
77.
77.
95.
95.
95 ಆಯ್ತೇನ್ರಿ?
ಹಾಂ.
01.
01.
366.
366.
4.
4. ಬಂಧುಗಳೇ, ತಾವು ಇವ್ರನ್ನ ಸಂಪರ್ಕ ಮಾಡ್ಬೋದು. ತಾವು ಬಾಳೆಯನ್ನು ತಮ್ಮ ಹೊಲದಲ್ಲಿ ಬೆಳಿಬೇಕಾದರೆ, ಅದು ಒಂದು ತಮಗೆ ಒಂದು ಲಾಭದಾಯಕವಾದ ಬೆಳೆ ಬೆಳಿಬೇಕಾದರೆ ಇವ್ರದ್ದು ಸಂಪರ್ಕ ಸಂಖ್ಯೆ ನಾವು ಕೊಡ್ತಾ ಇದ್ದೇವೆ. ಇದನ್ನು ನಮ್ಮ ಇದೇ ಗ್ರಾಮದವರಾದಂಥ CPI ಅವರು ಈಗ ಕೋಲಾರದಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ, ಮಂಜುನಾಥ ಲಿಂಗಾರೆಡ್ಡಿ ಸರ್ ಅಂತೇಳಿ. ಅವರು ಸಹ ಈ ಬಾಳೆಯನ್ನು ನೋಡ್ಲಿಕ್ಕೆ ಬಂದಿದ್ದಾರೆ ಇವತ್ತು. ಅವರು ಇವರು ಯಮನಪ್ಪ ಲಿಂಗಾರೆಡ್ಡಿ ಅವರು ನಮ್ಮ ಸರ್ ಮಂಜುನಾಥ್ ಸರ್ ಅವರ ಕಾಕಾರು, ಅಂದರೆ ಚಿಕ್ಕಪ್ಪ ಅವರು. ಇವ್ರದ್ದು ಈ ಒಂದು ರೈತರ ಒಂದು ಹೊಲದ ಒಂದು ಅವ್ರು ಬೆಳೆದಂಥ ಬೆಳೆ ಒಂದು ತಿಳ್ಕೊಳ್ಳಿಕ್ಕೆ ಅವರು ತಾವು ತಮ್ಮ ಹೊಲದಲ್ಲಿ ಬೆಳಿಬೇಕಂತೇಳಿ ವಿಚಾರ ಮಾಡಿಕೊಂಡು ಇಲ್ಲಿ ಅವ್ರಿಗೆ ಭೇಟಿಯಾಗಿ ಇದು ಒಂದು ನೋಡ್ಕೊಳ್ಳಿಕ್ಕೆ ಬಂದಿದ್ದಾರೆ. ಧನ್ಯವಾದಗಳು ಮಿತ್ರರೇ.